ಕುರಿಗಾಹಿಯನ್ನ ಹತ್ಯೆ ಮಾಡಿದ ಆರೋಪಿಗಳಿಗೆ ಕಠಿಣ ಶಿಕ್ಷೆ ವಿಧಿಸಲು ಒತ್ತಾಯ. ಹೌದು, ರಾಜ್ಯದ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಉಗಲವಾಟ ಗ್ರಾಮದ ಕುರಿಗಾಹಿ ಶರಣಪ್ಪ ಬಸಪ್ಪ ಜಮ್ಮನಕಟ್ಟಿ ಅವರನ್ನ ಕೊಲೆ ಮಾಡಿರುವ ಆರೋಪಿಗಳಿಗೆ ಕಠಿಣ ಶಿಕ್ಷೆ ವಿಧಿಸಬೇಕೆಂದು ಕನ್ನಡ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹಿತರಕ್ಷಣಾ ವೇದಿಕೆ ಒತ್ತಾಯಿಸಿದೆ. ಜಿಲ್ಲಾಧಿಕಾರಿಗಳಿಗೆ ಬರೆದ ಮನವಿ ಪತ್ರವನ್ನ ಹೆಚ್ಚುವರಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದ ಕನ್ನಡ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹಿತರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷ ಭಟ್ಟಿ ಎರ್ರೇಸ್ವಾಮಿ ಮಾಧ್ಯಮದ ಜೊತೆ ಮಾತನಾಡಿ, ಕುರಿ ಕಳ್ಳತನ ಮಾಡುವ ಸಂದರ್ಭದಲ್ಲಿ ಮೂರು ಜನ ಆರೋಪಿಗಳು ಕುರಿಗಾಹಿ ಶರಣಪ್ಪ ಬಸಪ್ಪ ಜಮ್ಮನಕಟ್ಟಿ ಅವರನ್ನ ಕೊಲೆ ಮಾಡಿದ್ದು, ಈ ಆರೋಪಿಗಳಿಗೆ ಕಠಿಣ ಶಿಕ್ಷೆ ವಿಧಿಸಬೇಕೆಂದು ಮತ್ತು ಕುರಿಗಾರರ ಹಿತರಕ್ಷಣಾ ಕಾಯ್ದೆಯನ್ನ ಜಾರಿಗೊಳಿಸಬೇಕೆಂದು ಹಾಗೂ ಹತ್ಯೆಗೀಡಾದ ಕುರಿಗಾಹಿ ಶರಣಪ್ಪ ಬಸಪ್ಪ ಜುಮ್ಮನಕಟ್ಟಿ ಅವರ ಕುಟುಂಬಕ್ಕೆ 50 ಲಕ್ಷ ರೂಪಾಯಿಗಳ ಪರಿಹಾರವನ್ನ ನೀಡಬೇಕೆಂದು ಅವರು ಒತ್ತಾಯಿಸಿದರು.
ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನಲ್ಲಿ ಒಂದು ಶರಣಪ್ಪ ಜಮ್ಮನಗಟ್ಟಿ ಎಂಬ ಕುರಿಗಾಯಿಯನ್ನು ಕುರಿಗಳ್ಳರಿಂದ ಭೀಕರವಾಗಿ ಹತ್ಯೆ ಮಾಡಿರ್ತಾರೆ. ಅದನ್ನು ಖಂಡಿಸಿ, ಅದನ್ನು ವಿರೋಧಿಸಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕನ್ನಡ ಹಿತರಕ್ಷಣಾ ವೇದಿಕೆ ವತಿಯಿಂದ ನಾವು ಪ್ರತಿಭಟನೆ ಹಮ್ಮಿಕೊಂಡಿರೋದು ಮತ್ತು ನಮ್ಮ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡೋದ್ರ ಮೂಲಕ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈಗ ನಿರಂತರವಾಗಿ ಯಾಕೆ ಹತ್ಯೆ ಆಗ್ತಾ ಇರ್ತಕ್ಕಂಥದ್ದು ಹೀಗೆ ಹೊಸದೇನಲ್ಲ. ಇದನ್ನ ಸರ್ಕಾರ ಗಮನಿಸಬೇಕು. ಯಾಕಂತಂತಂದ್ರೆ ಈಗ ಕುರಿಗಾಯಿಗಳು ಅವ್ರದೇ ಆದಂತ ಅನಕ್ಷರಸ್ಥರು. ಅವರು ಯಾವುದೇ ವಿದ್ಯೆ ಕಲ್ತಿರೋದಿಲ್ಲ. ಅವ್ರಿಗೆ ಆ ವೃತ್ತಿ ಬಿಟ್ಟು ಬೇರೆ ವೃತ್ತಿ ಗೊತ್ತಿರೋದಿಲ್ಲ. ಅದಕ್ಕೆ ಸರ್ಕಾರ ಏನ್ ಮಾಡಬೇಕು? ಎಲ್ಲಿ ಯಾವ ಜಿಲ್ಲೆಗೆ ಕುರಿಗಾಯಿಗಳನ್ನು ಮತ್ತೆ ಕುರಿಗಾಯಿಗಳನ್ನು ಗುರುತಿಸಿ ಮತ್ತು ಪಶುಪಾಲನೆ ಮಾಡ್ತಕ್ಕಂಥ ಪಶುಪಾಲಕರನ್ನು ಗುರುತಿಸಿ, ಅಲ್ಲಿ ಆ ಜಿಲ್ಲೆಗಳಲ್ಲಿ ಒಂದು ಅರಣ್ಯ ಪ್ರದೇಶವನ್ನು ಸರ್ಕಾರದ ವತಿಯಿಂದ ಮೀಸಲಿಡಬೇಕಂತಂದೇಳಿ ಸರ್ಕಾರಕ್ಕೆ ಒಂದು ಮನವಿ ಮಾಡ್ತಾ ಇದೀವಿ. ಹಿತರಕ್ಷಣೆ ಕಾಯ್ದೆ ಜಾರಿ ಆಗ್ಬೇಕಂತಂದೇಳಿ ತುಂಬಾ ದಿನಗಳ, ತುಂಬಾ ವರ್ಷಗಳಿಂದ ಬೇಡಿಕೆ ಅದು. ಅದು ಶೀಘ್ರದಲ್ಲಿ, ಅತಿ ಶೀಘ್ರದಲ್ಲಿ. ಯಾಕಂತಂದ್ರೆ ನಿರಂತರವಾಗಿ ಹತ್ಯೆ ಮಾಡ್ತಕ್ಕಂಥ ಕುರಿಗಾಯಿಗಳ ಮೇಲೆ ಹತ್ಯೆ ಆಗ್ತಕ್ಕಂಥ ಒಂದು ಕೊಲೆಯನ್ನು ಅವರು ನೋಡಿ ಆದ್ರೂ ಸರ್ಕಾರ ಎಚ್ಚೆತ್ಕೋಬೇಕಂತಂದೇಳಿ ನಾವು ಎಲ್ಲ ಮಾಧ್ಯಮದ ಮೂಲಕ.
ಈ ಕಳ್ಳರು ಆ ಕುರಿಗಳನ್ನ ಕಳ್ತನ ಮಾಡ್ಕೊಂಡು ಹೋಗೋ ಒಂದು ಉದ್ದೇಶ ಇಟ್ಕೊಂಡು ಆ ಕುರಿಗಾಯಿನೇ ಒಂದು ಅಮಾನುಷವಾಗಿ ಹತ್ಯೆ ಮಾಡಿ ಆ ಕುರಿಗಳನ್ನ ಕಳ್ತನ ಮಾಡ್ಕೊಂಡು ಹೋಗಿರ್ತಕ್ಕಂಥದ್ದು ಇವತ್ತು ಬೆಳಕಿಗೆ ಬಂದಿದೆ. ಇವತ್ತು ನಾವು ಕರ್ನಾಟಕ ಸರ್ಕಾರಕ್ಕೆ ಈ ಕ್ರಾಂತಿವೀರ ಕನ್ನಡ ಹಿತರಕ್ಷಣಾ ವೇದಿಕೆ ವತಿಯಿಂದ ನಾವು ಆಗ್ರಹಿಸೋದೇನೆಂದ್ರೆ, ಯಾವುದಾದ್ರೂ ಕೂಡ ಆ ಥರ ಹತ್ಯೆ, ಮಾರಣಾಂತಿಕ ಹಲ್ಲೆ ಮತ್ತು ಹತ್ಯೆಗಳು, ಕಾನೂನು ಬಾಹಿರ ಕೆಲಸಗಳನ್ನ ಮಾಡ್ತಿರ್ತಕ್ಕಂಥ ಈ ಕಳ್ಳರು, ಅವರಿಗೆ ಕಾನೂನು ಭಯ ಇಲ್ದಂಗೆ ಆಗತ್ತೆ, ಆಮೇಲೆ ಪೊಲೀಸರ ಭಯ ಇಲ್ದಂಗೆ ಆಗತ್ತೆ. ಇವತ್ತು ಪ್ರತಿ ಸಾರಿ ಎಲ್ಲೋ ಒಂದ್ ಕಡೆಗೆ ಯಾವುದೋ ಒಂದು ಜಿಲ್ಲಾ ಭಾಗದಲ್ಲಿ ಕುರಿಗಾಯಿಗಳ ಮೇಲೆ ಈ ಥರ ಮಾರಣಾಂತಿಕ ಹಲ್ಲೆಗಳು, ಕೊಲೆಗಳು ನಡೀತಾನೆ ಇದಾವೆ. ಹಾಗಾಗಿ ನಾವು ಆಗ್ರಹಿಸೋದೇನಪ್ಪ ಅಂತಂದ್ರೆ ನಮ್ಮ.